ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಕ್ಲಿಪ್ಬೋರ್ಡನ್ನು ಯಾವ ರೀತಿ ಉಪಯೋಗಿಸಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಈ ಕ್ಲಿಪ್ಬೋರ್ಡಲ್ಲಿ ಕಟ್ಟು, Copy, Paste ಹಾಗೂ ಫಾರ್ಮ್ಯಾಟ್ ಪೇಂಟರ್ ಅಂತ 4 ಆಪ್ಷನ್ಸ್ಗಳು ಬರುತ್ತೆ. ಕಟ್ ಎಂಬುದನ್ನು ನಾವು ಯಾವಾಗ ಉಪಯೋಗಿಸ್ಬೇಕಪ್ಪ ಅಂತಂದರೆ, ಯಾವ ಆಬ್ಜೆಕ್ಟು ಅಥವಾ ಯಾವ ಟೆಕ್ಸ್ಟ್ ನಮಗೆ ಬೇಡವಾಗಿರುತ್ತೋ ಅದನ್ನು ನಾವು ಕಟ್ಟಿಂದ ರಿಮೂವ್ ಮಾಡ್ಬೋದು. ಹಾಗೆಯೇ ನಮ್ಗೆ ಯಾವ ಆಬ್ಜೆಕ್ಟು ಅಥವಾ ಟೆಕ್ಸ್ಟು ನಮಗೆ ಡೂಪ್ಲಿಕೇಟ್ ಅಂದರೆ ನಾವು ಜೆರಾಕ್ಸ್ ಕಾಪಿ ಅಂತ ಹೆಂಗೆ ಕರಿತೀವಲ್ಲ, ಅದೇ ಥರನೇ ಮತ್ತೊಂದು ಕಾಪಿ ಬೇಕು ಅಂತಂದಾಗ ನಾವು ಈ ಕಾಪಿ ಬಟನನ್ನು ಯೂಸ್ ಮಾಡ್ಕೋಬೋದು. ಇವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಯೂಸ್ ಮಾಡಿದಾಗ ಮಾತ್ರ ಈ ಪೇಸ್ಟ್ ಆಪ್ಷನ್ ಸ್ಟಾರ್ಟ್ ಆಗುತ್ತೆ. ಪೇಸ್ಟಿನ ಉಪಯೋಗ ಏನಪ್ಪ ಅಂತಂದರೆ, ನೀವು ಕಟ್ ಮಾಡಿರೋಂಥ ವಸ್ತು ಅಥವಾ ಆಬ್ಜೆಕ್ಟು ಅಥವಾ ಟೆಕ್ಸ್ಟು ಅದನ್ನು ನೀವು ಬೇರೆ ಕಡೆಗೆಲ್ಲಾದರೂ ಉಪಯೋಗಿಸ್ಬೇಕು ಅಂತಂದಾಗ ನೀವು ಪೇಸ್ಟ್ ಆಪ್ಷನನ್ನು ಉಪಯೋಗಿಸ್ಬೋದು. ಹಾಗೆ ಕಾಪಿ ಅಂತಂದರೆ ನಿಮಗೆ ಎಲ್ಲಿ ಡೂಪ್ಲಿಕೇಟ್ ಬೇಕಾಗಿರುತ್ತೋ ಅಲ್ಲಿ ನಿಮಗೆ ಬೇಕಾದರೆ ನೀವು ಪೇಸ್ಟ್ ಅಂತ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀವು ಉಪಯೋಗಿಸ್ಬೋದು. ಅದೇ ರೀತಿ ಫಾರ್ಮ್ಯಾಟ್ ಪೇಂಟರ್ ಅಂತ ಬರುತ್ತೆ. ಫಾರ್ಮ್ಯಾಟ್ ಪೇಂಟರ್ನ ಏನಕ್ಕೆ ಉಪಯೋಗಿಸ್ತೀವಪ್ಪ ಅಂತಂದರೆ, ನಮಗೆ ಯಾವುದೇ ಒಂದು ಥೀಮ್ ಇರುತ್ತಲ್ಲ, ಆ ಥೀಮು ನಮಗೆ ಬೇರೆ ಇದಕ್ಕೂ ಕೂಡ ಬೇಕು ಅಂತ ಅನಿಸಿದಾಗ ನಾವು ಈ ಫಾರ್ಮ್ಯಾಟ್ ಪೇಂಟರ್ನ ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕು ನಿಮ್ಮ ಟೆಕ್ಸ್ಟನ್ನು. ಇವಾಗ ನಾನು G-Tech computer training ಇನ್ಸ್ಟಿಟ್ಯೂಟನ್ನು select ಮಾಡ್ಕೊಂಡಿದ್ದೀನಿ. ನನಗೆ ಇದೇ ಸೇಮು 10 ಸಲ ನಾನು ಬರಿಬೇಕು. ಅವಾಗಿಲ್ಲಿ ಕಾಪಿ ಅಂತಂದರೆ 10 ಸಲಪ್ಪ ಅಂತಂದರೆ 10 ಜೆರಾಕ್ಸ್ ಆಗಬೇಕಾಗ್ತದೆ. ಕಾಪಿ ಇಲ್ಲಿ ನೋಡಿ, ಪೇಸ್ಟ್ ಆನ್ ಆಯಿತು. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಕರ್ಸರ್ ಇಟ್ಕೊಂಡ್ಬಿಟ್ಟು ಅಲ್ಲಿ ನೀವು ಪೇಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೋದು. ಒಂದು, ಮತ್ತೆ ಒಂದು ಸಲ ಕ್ಲಿಕ್ ಮಾಡಿದ್ರೆ ಮತ್ತೆ ಒಂದು ಸಲ ಬರುತ್ತೆ. ಹೀಗೆ ನಿಮಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊತ ಹೋಗ್ಬೋದು. ಈ ರೀತಿಯಾಗಿ ನಾವು ಕಾಪಿ ಮತ್ತು ಪೇಸ್ಟನ್ನು ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರುವಂಥ G-Tech ಇನ್ಸ್ಟಿಟ್ಯೂಟನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇದು ನನಗೆ ಇಲ್ಲಿಗೆ ಬೇಡ ಅಂದಾಗ ನೀವು ಕಟ್ ಕ್ಲಿಕ್ ಮಾಡೋದ್ರಿಂದ ಇದು ಅಲ್ಲಿಂದ ಹೊರಟೋಗುತ್ತೆ. ಇವಾಗ ಹೊರಟೋಗಿದ ತಕ್ಷಣ ಅದು ಪೇಸ್ಟಲ್ಲಿ ಒಂದು ಸೈಜಲ್ಲಿ ಇರುತ್ತೆ. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಕರ್ಸರ್ ಇಟ್ಕೊಂಡ್ಬಿಟ್ಟು ಇಲ್ಲಿ ಪೇಸ್ಟ್ ಅಂತ ಕ್ಲಿಕ್ ಮಾಡಿದಾಗ ವಾಪಸ್ ಅದು ಅಲ್ಲಿ ಬರುತ್ತೆ. ಇದನ್ನು ಕೂಡ ನಿಮ್ಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ನೀವು ಪೇಸ್ಟ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು cut, paste or copy, paste ಉಪಯೋಗಿಸ್ಕೋಬೋದು. ಈ ಪೇಸ್ಟ್ ಎಂಬುದರಲ್ಲಿ ಬರೀ ಒಂದೇ ಒಂದು ಜಾಗ ಇರುತ್ತೆ. ನೀವು ಕಟ್ಟಾದರೂ ಮಾಡಿ ಅಥವಾ ಕಾಪಿ ಆದರೂ ಮಾಡಿ, ಯಾವುದು ರೀಸೆಂಟ್ ಆಗಿರುತ್ತೋ ಅದು ಮಾತ್ರ ಪೇಸ್ಟಲ್ಲಿರುತ್ತೆ. ನಾನು ಮೊದಲಿಗೆ ಕಟ್ ಮಾಡಿ ಆಮೇಲೆ ಕಾಪಿ ಮಾಡಿದರೆ ಇದರಲ್ಲಿ ಕಾಪಿ ಮಾಡಿರೋದು ಬಂದಿರುತ್ತೆ. ಅದೇ ರೀತಿಯಾಗಿ ನೀವು ಕಾಪಿ ಮಾಡಿ ಕಟ್ ಮಾಡಿದರೆ ಕಟ್ ಮಾಡಿರೋದನ್ನು ಈ ಪೇಸ್ಟಲ್ಲಿ ಇರುತ್ತೆ. ಈ ರೀತಿಯಾಗಿ ನಾವು ಇದನ್ನು ಉಪಯೋಗಿಸ್ತೀವಿ.
ಹಾಗೆ ಈಗ ಫಾರ್ಮ್ಯಾಟ್ ಪೇಂಟರ್ ತೋರಿಸ್ತೀನಿ ನೋಡಿ. ಇಲ್ಲಿ Garudkar and Sons Info Systems LLP ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಕೆಲವೊಂದು ಫೀಚರ್ಸ್ಗಳನ್ನ ಅಪ್ಲೈ ಮಾಡ್ತೀನಿ. ಲೈಕ್ ಫಾಂಟ್ ಸ್ಟೈಲ್, ಸೈಜನ್ನು ಕೂಡ ಇನ್ಕ್ರೀಸ್ ಮಾಡ್ಕೊತೀನಿ, ಇದಕ್ಕೆ ಕಲರ್ ಹಾಕ್ತೀನಿ, ಜೊತೆಗೆ ಇದಕ್ಕೆ ಅಂಡರ್ಲೈನ್ ಮಾಡ್ತೀನಿ. ಈ ಅಂಡರ್ಲೈನ್ ಸ್ಟೈಲನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಆ ಅಂಡರ್ಲೈನ್ ಸ್ಟೈಲಿನ ನನ್ನ ಕಲರನ್ನು ಕೂಡ ನಾನು ಚೇಂಜ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಾಡಿರೋದು ಅಂತಂದರೆ ಇವಾಗ Garudkar and Sons Info Systems ಇದು ಬೇರೆ ಸೆಂಟೆನ್ಸ್ ಇದೆ, G Tech computer training institute ಇದು ಕೂಡ ಬೇರೆ ಇದೆ. ಅಂದರೆ ಸ್ಪೆಲ್ಲಿಂಗ್ಸ್ಗಳು ಬೇರೆ ಬೇರೆ ಇದೆ. ನಮಗೆ ಇದೇ ಥರ ಬೇಕು ಅಂತಂದರೆ, ಇದೇ ಬೇಕು ಅಂತಂದರೆ ನಾವು ಇದನ್ನು Copy Paste ಮಾಡ್ಬೋದು. ಬಟ್ ನನಗೆ ಇದಕ್ಕೆ ಮಾಡಿರೋಂಥ ಎಲ್ಲ ಫೀಚರ್ಸ್ಗಳು ನಮಗೆ ಜಿ ಟೆಕ್ಗೂ ಕೂಡ ಬೇಕು ಅಂತಂದಾಗ ಈ ಇದರಲ್ಲಿ ಎಲ್ಲಾದರೂ ಒಂದು ಕಡೆ ಕರ್ಸರನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಫಾರ್ಮ್ಯಾಟ್ ಪೇಂಟರ್ನ ಪ್ರೆಸ್ ಮಾಡೋದ್ರಿಂದ ಇಲ್ಲೊಂದು ಬ್ರಷ್ ಬರುತ್ತೆ. ಆ ಬ್ರಷಲ್ಲಿ ನೀವು ಏನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ ಅದಕ್ಕೆಲ್ಲ ಆ್ಯಸ್ it is ಅದೇ ಇಫೆಕ್ಟು ಇದಕ್ಕೂ ಕೂಡ ಬರ್ತಾ ಇದೆ. ಈ ರೀತಿಯಾಗಿ ನಾವು ಕ್ಲಿಪ್ಬೋರ್ಡನ್ನು ಉಪಯೋಗಿಸ್ಕೋಬೋದು. ಧನ್ಯವಾದಗಳು.